ನಿಮ್ಮ ಹೆಸರು ಹುದ್ದೆ ಹೇಳ್ಬಿಡ್ರಿ. ನಿಮ್ಮ ಹೆಸರು ಹುದ್ದೆ.
ನನ್ನ ಹೆಸರು
ಸಂಘಟನೆ ಒಳಗೆ
ಸಮಾಜದೊಳಗೆ ನಿಮ್ದು ಏನು ಹುದ್ದೆ ಐತೆ ಅದನ್ನ ಹೇಳಿ.
ಸುರೇಶ್ ಕಲ್ಲಪ್ಪ ಮಾಯಣ್ಣವ್ರಿ, ತಾಲೂಕಾ ಪ್ರದೇಶ ಕುರುಬರ ಸಂಘದ ಉಪಾಧ್ಯಕ್ಷ. ಇವತ್ತು ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶನ ನಮ್ಮ ಅಧ್ಯಕ್ಷರಾಗಲಿ ಮತ್ತು ನಮ್ಮ ಶ್ರೀ ಸೈ ಶಲ್ಯಪ್ಪಗಳು ಹೇಳಿದರು. ಇದು ಉದ್ದೇಶ ಹೇಳಿದಂದ್ರೆ, ನಿನ್ನೆ ಏನೊಂದು DCC ಬ್ಯಾಂಕದ ನೌಕರದ ಏನೋ ಘಟನೆ ಆಗೈತಿ. ಅದು ಲೋಕಲ್ ನಮ್ಮ ನಿರ್ದೇಶಕರಾದಂಥ ಲಕ್ಷ್ಮಣ್ ಸವದಿ ಅವ್ರ ಮನೆಯಲ್ಲಿ ಆಗೈತಿ. ಅದಕ್ಕೆ ಅವ್ರು ಕೆಲವೊಂದು ನನ್ನವರು Laxman Savadi ಅವರು ಅವ್ರ ಪುತ್ರ ಬಡದ್ರು ಅಂತೇಳಿ ಅವ್ರು ಹೇಳ್ತಾರೆ. ಸಾವ್ಕಾರ ಆ ರೀತಿನೇ ಯಾವುದೂ ಮಾಡಿಲ್ಲ, ಅವ್ರು ನನ್ನ ನೀವು ಹೊರಗೆ ಬರ್ಪ ಅಂತೇಳಿ. ಅಂದ್ರೆ ಘಟನೆ ಬೇರೆ ಬೇರೆ ರೂಪ ಹೇಳೋದ್ರಿಂದ ಅದ್ರ ಜೊತೆಗೇನ ಅಲ್ಲೇ ನಮ್ಮ ಕಾರ್ಯನಿರ್ವಹಿಸೋದಂದ್ರೆ ನಮ್ಮ ಊರವ್ರನ್ನ ಚೇತನ್ ದವ ಇರ್ಬೋದು, ಮಾಯಾ ಪಡಗಲಿ ಅವರು, ಆಮೇಲೆ ಇನ್ನೊಬ್ಬರು ನಮ್ಮ ಐಗಳಿಯವರು, ಅವರು ಸ್ಟಾಫ್ ಅದಾರ, ಅವರು ನಮ್ಮ ಸಮಾಜದವರ. ಇವು ಕೆರೆನವರು ನಮ್ಮ ಸಮಾಜದವ. ಕೆರೆನವ್ರನ್ನ ಆಗಿತ್ತಂದ್ರೆ ಸಾವ್ಕಾರ ಬಡದ್ರು ಖಂಡನೀಯ, ಬೇರೆದವ್ರು ಯಾರ ಬಡದ್ರು ಖಂಡನೀಯ. ಯಾವ ವ್ಯಕ್ತಿನ ಯಾರೂ ಬಡ್ಲಕ್ಕ ಮಾಡಕ್ಕೆ ಯಾರಿಗೆ ಅಧಿಕಾರ ಇಲ್ಲ. ಆ ಸತ್ಯಾಸತ್ಯ ಆದ್ಮೇಲೆ ಸಾವ್ಕಾರ ಬಡದ್ರು ಸಹಿತ ಅದನ್ನ ಖಂಡನೆ ಮಾಡ್ತೀವಿ. ಇವತ್ತು ಯಾರ ಬಡದ್ರು ಸಹಿತ ಖಂಡನೆ, ಯಾರ ವ್ಯಕ್ತಿನ ಯಾರ ನಾವು ಮಾಡ್ತಂದ್ರೆ ಖಂಡನೆನ. ಅದೇನು ಯಾರು ಅದನ್ನು ಒಪ್ಕೊಳ್ಳೋಂಥ ಸಮಾಜದವ ಇರಲಿ, ಬೇರೆ ಸಮಾಜದವ ಇರಲಿ. ಆದರೆ ಇದ್ರ ಮಧ್ಯದಲ್ಲಿ ಏನಾಗೈತೆ ಈಗ ಈ ವಿಷಯಾಂತರ ಏನಾಗೈತೆ ಅಂದ್ರೆ, ಸತ್ಯಪ್ಪ ಬಾಗ್ಯಾನವರವರ ಸಮಾಜದ ನನ್ನ ಜೊತೆ ಐತಿ, ಅವ್ನ ಹಿಂದಕ್ಕೆ 18ರಾಗೂ ಅವ್ರನ್ನ ಸೋಲಿಸೀನಿ, ಮುಂದೂ ಸೋಲಿಸ್ತಾನು. ಸೋಲಿಸೋದು ಗೆಲ್ಲಿಸೋದು ಅವ್ರ ವೈಯಕ್ತಿಕ ವಿಚಾರ. ಸಮಾಜ ತಗೊಂಡು ಯಾರು ಯಾರು ಸೋಲಿಸೋಕೆ ಸಾಧ್ಯ ಇಲ್ಲ, ಯಾರನ್ನ ಗೆಲ್ಸೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಮಾಜನ ಎಲ್ಲ ನಮ್ಮ ಕೈಯಾಗೂ ಇರಂಗಿಲ್ಲ. ಇಲೆಕ್ಷನ್ ಬಂದಾಗ ಅವ್ರನ್ನ ಗೋಲಿಸೋದು ಸೋಲಿಸೋದು ಅವ್ರು ಮಾಡಲಿ, ಅದಕ್ಕೆ ನಮ್ದೇನು. ಯಾಕಂದ್ರೆ ಅವ್ರು ಸಮಾಜದವ್ರು ಅದಾರ, ಅವರು ಆ ಸಮಾಜದಾಗ ಎಲ್ಲಿದ್ದಾರೆ, ಯಾರ ಜೊತೆ ಅದಾರ, ಅವ್ರು ಬೆಳೀಲಿ. ಅದಕ್ಕಾದ್ರೆ ಸಮಾಜನ ತಗೊಂಡ ಇನ್ನೊಬ್ರು ತೇಜೋವಧಿ ಮಾಡೋದು, ಅವ್ರು ವೈಯಕ್ತಿಕ ಮಾಡೋದು ಬೈದು ಆಗ್ಬಾರ್ದು. ವೈಯಕ್ತಿಕ ಅವರ ಲಕ್ಷ್ಮಣ ಸವದಿನ ಬೇಲಿ, ಅವ್ರ ಮಗನೂ ಬೇಲಿ, ಆಸ್ ಎ ಸತ್ಯಪ್ಪ ಬಾಗ್ಯಾನವರಾಗಿ. ಅದ್ರ ಬಿಟ್ಟು ಹಾಲ್ಮ ಸಮಾಜದವ್ರೆಲ್ಲರೂ ಕೂಡಿ ಅವ್ರನ್ನ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ತನ್ನದು ತಪ್ಪಾಕತಿ. ಅದನ್ನ ಇಲ್ಲಿಗೆ ಅವ್ರು ನಿಲ್ಲಿಸ್ಬೇಕು. ಅವೊಬ್ಬ ಅಲ್ಲ, ಯಾರೂ ಸಮಾಜದವ್ರು ಮಾತಾಡೋ ಸಹಿತ ಅದು ತಪ್ಪ, ಅದನ್ನ ಖಂಡನೆ ಮಾಡ್ಬೇಕಾಕತಿ. ಅದ್ರ ಮುಂದಿನ ನಿರ್ಮಾಣದೊಳಗೆ ಅದೇನೋ ಸತ್ಯಾಸತ್ಯತೆ ಬರ್ತೈತಿ, ಸತ್ಯ ಆಗಿ ಅದೆಲ್ಲ ಲಕ್ಷ್ಮಣ ಸವದಿಯವ್ರನ್ನ ಬಡದವರು ಅವ್ರ ಮಗನ ಬಡದಾನ ಅಂತ ಬಂದ್ರು ಅದನ್ನ ಸಹಿತ ನಾವು ಖಂಡನೆ ಮಾಡಿ ಅದ್ರ ಬಗ್ಗೆ ಉಗ್ರ ಹೋರಾಟನೂ ಮಾಡ್ತೀವಿ ನಾವು. ಅದಕ್ಕೆ ನಿನ್ನ ಸರಿಯಂಗಿಲ್ಲ. ಯಾಕಂದ್ರೆ ಇದು ಯಾವುದೇ ವ್ಯಕ್ತಿಗತ ಅಲ್ಲ, ಸಮಾಜ ದೊಡ್ಡದ, ಸಮಾಜದಾಗ ವ್ಯಕ್ತಿ ಇರ್ತಾನೆ. ಅದಕ್ಕೆ ಸಮಾಜ ಅವ್ರ ಜೊತೆ ಐತಿ. ಈಗ ಅವ್ರ ಯಾಕಂದ್ರೆ ಅವ್ರು ಬೇಕಾದವ್ರು ಯಾರು ಸೌದಿಯವ್ರ ಜೊತೆ ಯಾರು ಬೇಕೋ ಅವ್ರ ಜೊತೆ ನಾವೆಲ್ಲ ಅವ್ರ ಜೊತೆ ಇದೀವಿ. ಇನ್ನು ಅವ್ರು ಯಾರು ಬೇಡದವ್ರು ಮತ್ತೆ ಬೇರೆದವ್ರ ಜೊತೆ ಇರ್ತಾರೆ. ನೀವು ರಾಜಕಾರಣ ಮಾಡ್ರಿ, ಅದ್ರ ಸಮಾಜವನ್ನು ರಾಜಕಾರಣಕ್ಕೆ ತರಬೇಕು. ನೀವು ಯಾರ್ಯಾರ ಜೊತೆ ಇದ್ದೀರಿ ಕೂಡಿ ಅವ್ರವ್ರ ರಾಜಕಾರಣ ಮಾಡ್ರಿ, ಅಲ್ಲಿ ಬೆಳೀರಿ ನೀವು. ಅದ್ರ ಇನ್ನೊಬ್ರು ನಾವು ಅವ್ರನ್ನ ಬೇಯ್ದು ಅವ್ರವ್ರು ಇದರಿಂದ ಸಮಾಜಕ್ಕೆ ಏನಿದ್ರಿಂದ ಉಪಯೋಗ ಏನಾಗೋದಿಲ್ಲ. ಯಾಕಂದ್ರೆ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಸಮಾಜದವ್ರು ತಮ್ಮ ತಮ್ಮ ಎಲ್ಲೆಲ್ಲಿ ಬೇಕಾದ್ರು ಶಾಸಕರ ಹತ್ರ ಇರ್ತಾರೆ. ಈ ಸಮಾಜ ಬಂದಾಗ ಅವ್ರಿಗೆ ಅಡಚಣೆ ಆಕತ್ತೆ. ಅದಕ್ಕಿಂತ ಯಾರು ಮುಂದಿನ ದಿನಮಾನದಾಗ ಮಾಡಬಾರ ಅಂತೇಳಿ ಇವತ್ತು ನಾವೆಲ್ಲ ಕಮಿಟಿಯವ್ರು ನಿರ್ಣಯ ತಗೊಂಡಿವು. ನಿಮ್ಗೆ ಏನಾದ್ರೂ ಅನ್ಯಾಯ ಆಗಿದ್ರೆ ಸಮಾಜಕ್ಕೆ ತಿಳಿಸ್ರಿ, ಎಲ್ಲರೂ ಕೂಡ ಹೋರಾಟ ಮಾಡೋನು, ಅವ್ರ ಮ್ಯಾಗ ಏನು ಕ್ರಮ ತಗೊಳಕ್ ಸಾಧ್ಯತೆ ಅದನ್ನ ಮಾಡೋನು.